ತಾಳ್ಮೆ ಇಲ್ಲದವರೆಂತ ಮಾಡ್ತಾರೆ, ಒಂದೆರಡು ಶಾರ್ಟ್ ವೀಡಿಯೋ ನೋಡಿ ಅಥವಾ ಈ ವಿಡಿಯೋನೇ ಒಂದು ಸ್ಕಿಪ್ ಸ್ಕಿಪ್ ಮಾಡಿ ಎಲ್ಲ ನೋಡಿ ಸಬ್ಸ್ಕ್ರೈಬರ್ ಮಾಡ್ತಾರೆ. ಮಾಡಿ ಆದಮೇಲೆ ಏನಾಗ್ತದೆ ಗೊತ್ತುಂಟ, ಈಗ ಹೊಸದಾಗಿ ಯೂಟ್ಯೂಬ್ ಪ್ರಾರಂಭ ಮಾಡಿದವರು ನಮ್ಮ ವಿಡಿಯೋ ನೋಡೋದು, ನೋಡಿ ಒಂದು ಮೆಸೇಜ್ ಮಾಡ್ತಾರೆ, ನೀವು ಕನೆಕ್ಟಾಗಿ ನಾನು ಆಗ್ತೇನೆ ಅಂತ. ಆಗಲಿಕ್ಕೆ ಸಿಂಪಲ್ಲು, ಎಂತಿಲ್ಲ. ಪ್ರತಿ ಸಲ ಇನ್ನೊಬ್ಬರಿಗೆ ಹೋಗಿ ಕಮೆಂಟ್ ಹಾಕಿ ಪ್ಲೀಸ್ ಸಬ್ಬು ಮಾಡಿ ಕನೆಕ್ಟಾಗಿ ನಾನು ನಿಮಗೆ ರಿಟರ್ನ್ ಮಾಡ್ತೇನೆ ಅಂತೆಲ್ಲ ಹೇಳಿದರೆ ನನಗೆ ಅನಿಸ್ತದೆ ಸುಮ್ಮನೆ ಟೈಮ್ ವೇಸ್ಟ್. ಒಂದು ನೀ ಒಂದು ವಿಷಯದಲ್ಲಿ ನೋಡಿದರೆ ಒಂದು ಕೊಡಿ ಒಂದು ಕೊಡಿ ಒಂದು ಸಬ್ಬು ಮಾಡಿ ಅಂತೆಲ್ಲ ಕೇಳುವಾಗ ನನಗನಿಸ್ತದೆ ಇವರಿಗೆ ಬರೀ ಸಬ್ಸ್ಕ್ರೈಬರ್ ಬಂದು ಈಗ ಸಬ್ಸ್ಕ್ರೈಬರು ಒಂದು ಸಾವಿರ ಆಗ್ಬೋದು ಅಂತ ಇಟ್ಟುಕೊಳ್ಳುವ, ಬಟ್ ನಿಮಗೆ ನೀವು ವೀಡಿಯೋನೇ ಹಾಕದಿದ್ದರೆ ನಿಮಗೆ ಅದರಿಂದ ಎಂಥ ಪ್ರಯೋಜನ ಆಗ್ತದೆ ಯೋಚನೆ ಮಾಡಿ. ನೀವು ವೀಡಿಯೋನೇ ಹಾಕೋದಿಲ್ಲ, ವೀಡಿಯೋನೇ ಹಾಕದಿದ್ದರೆ ನಿಮಗೆ ಬರೀ ಸಬ್ಸ್ಕ್ರೈಬರ್ ಬಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಆದರು ಅಂತ ಇಟ್ಕೊಳ್ಳುವ, ನಿಮಗೆ ವಾಚ್ ಟೈಮ್ ಹೇಗೆ ಬರುತ್ತೆ ನನಗಂತೂ ಗೊತ್ತಿಲ್ಲ.
I know you told your friend you're not okay. And tell me what's wrong and why you never.
ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಂತ ಗೊತ್ತುಂಟಾ, ನಾನು ಜಸ್ಟ್ puttur ಗೆ ಹೋಗಿ ಬಂದದಷ್ಟೇ. ಒಂದು ಚೂರು ಕೆಲಸ ಇತ್ತು, ಅದೊಂದು ಇದು ಗ್ಯಾಸ್ ಇದ್ದೊಂದು ಪೈಪ್ ಹೋಗಿತ್ತು, ಹಾಗೆ ಅದು ತಂದೆ. ಮತ್ತು ಚೂರು ಕೆಲಸ ಇತ್ತು ಬೇರೆ. ಹಾಗೆ ಎಂತ ಗೊತ್ತುಂಟ, ನಾನಿವತ್ತೊಂದು ಯೂಟ್ಯೂಬ್ ಬಗ್ಗೆ ಒಂದು ವೀಡಿಯೋ ಮಾಡುವ ಅಂತ ಆಯಿತು. ಹಾಗೆ ಸ್ವಲ್ಪ ನಿನ್ನಲ್ಲಿ ಜಾಗ ನಾವು ರೋಡಲ್ಲಿ ನಿಂತು ವೀಡಿಯೋ ಮಾಡಿದ್ದಲ್ಲ, ಹಾಗೆ ಇವತ್ತು ಸ್ವಲ್ಪ ತೋಟಕ್ಕೆ ಬಂದೆ. ತೋಟದಲ್ಲಿ ಎಂತ ಇಲ್ಲ ವಿಶೇಷವಾದದ್ದೆಲ್ಲ. ನೋಡಿ ಕಾಫಿ ಗಿಡ ಉಂಟು ನೋಡಿ ಇಲ್ಲಿ, ಇದು ಯಾವ ಕಾಫಿ ಗಿಡ ಗೊತ್ತಿಲ್ಲ, ತುಂಬ ಉಂಟು ಅಲ್ಲಿ ಎಲ್ಲ ಆಗ್ತದೆ, ಸ್ವಲ್ಪ ಸ್ವಲ್ಪ ಆಗ್ತದೆ. ಈಗ ಎಲ್ಲ ಹೂ ಬಿಟ್ಟಿಲ್ಲ, ಮಳೆಗಾಲದಲ್ಲಿ ಅದು ಹೂ ಬಿಡುವುದಿಲ್ಲ, ಮಡಿಕೇರಿಯವರಿಗೆಲ್ಲ ಗೊತ್ತಿರ್ಬೋದು. ಸೊ ಹಾಗೆ ಬನ್ನಿ ಹೋಗುವ. ಇದೆಲ್ಲ ಮೊನ್ನೆ ನೋಡಿ ಸಿಡಿಲು ಬಂದು ಮೂರು ನಾಲ್ಕು ಗಿಡ ಎಲ್ಲ ಹೋಯ್ತು. ಇದು ಎಂತ ಅಡಿಕೆ ಗಿಡ ನೋಡಿ, ಅಲ್ಲಿ ಒಂದು, ಇಲ್ಲಿ ಒಂದು ಎರಡು, ಅಲ್ಲಿ ಒಂದು, ಅದು ಕೂಡ ಹೋಯ್ತು. ನಿನ್ನೆ ಅಂತಲ್ಲ, ಅದು ಮೊನ್ನೆ. ಮತ್ತು ಇಲ್ಲಿ ಅದು ಸರಿ ಉಂಟು. ಹಾಗೆ ಇದು ಆಮೇಲೆ ಇಲ್ಲಿ ಒಂದು ನೋಡಿ, ಇದು ನಿಮಗೆ ಗೊತ್ತುಂಟ ಯಾವ ಗಿಡ ಅಂತ? ಇದು ರಂಬೂಟಾನ್ ಇದ್ದು ಆಗಲಿಲ್ಲ. ಸೊ ಹಾಗೆ ನೋಡಿ, ಅದು ರಂಬೂಟಾನ್ ಗಿಡ. ಸೊ ಹಾಗೆ ಅಲ್ಲಿ ರಬ್ಬರ್ ಗುಡ್ಡೆ ಗುಡ್ಡೆ ಉಂಟಲ್ಲ, ಅಲ್ಲಿಗೆ ಹೋದರೆ ಸ್ವಲ್ಪ ಇದು ಬ್ರೈಟ್ ಜಾಸ್ತಿ ಉಂಟು. ಈಗ ಸಂಜೆ ಆಗ್ತಾ ಬಂತಲ್ಲ, ಸೊ ಹಾಗೆ ಎಂತ ಒಂದು ಕಂಫರ್ಟೇ ಆಗ್ತಿಲ್ಲ ಈ ಶರ್ಟ್. ಹಾಗೆ ಇದು ಓಹ್ ಇಲ್ಲಿ ಚಂದ ಬರ್ತದಲ್ಲ.
ಹಾಗೆ ನೋಡಿ ಎಲ್ಲ ಕಾಫಿ ಗಿಡ ತುಂಬ ಉಂಟು ಆಯಿತಾ. ನೋಡಿ ಇಲ್ಲಿ ಕೂಡ ಒಂದುಂಟು, ಮತ್ತು ಆಚೆ ಕೂಡ ಉಂಟು. ಆ ಕಾಫಿ ಎಲ್ಲ ಮಾರಲಿಕ್ಕೆಲ್ಲ ಆಗುವುದಿಲ್ಲ, ಸುಮ್ಮನೆ ಅದು ಬೀನ್ಸ್ ಮಾಡಿ ಮತ್ತು ಏನಾದರೂ ಇದಕ್ಕೆ ಆಗ್ತದೆ ಅಂತ. ಯಾವಾಗಲಾದರೂ ನಾವು ಕಾಫಿ ಎಲ್ಲ ಯೂಸ್ ಮಾಡೋದು ಕಡಿಮೆ ಅಲ್ಲ ಇದಕ್ಕೆ ಅಂತ. ಆಮೇಲೆ ಇಲ್ಲಿ ನೋಡಿ ಮೆಣಸೆಲ್ಲ ಆಗಿದೆ. ಇನ್ನು ಮೆಣಸು ಎಲ್ಲ ತುಂಬ ಇತ್ತು ಆಯಿತಾ, ಪ್ರತಿ ಗಿಡದಲ್ಲಿ ಕೂಡ ಇತ್ತು. ಅದೆಲ್ಲ ಅವತ್ತೊಮ್ಮೆ ತಂದೆ ಎಂತ ಮಾಡಿದರು, ಈ ಇದರದ್ದು ಎಂತ ಸುಫಲ ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿದರು. ಅದನ್ನು ಹಾಕಿ ಸೊ ಅದು ಇದಾಯಿತು, ಸತ್ತೋಯ್ತು ಎಲ್ಲ. ಹಾಗೆ ಇದು ಅಂದಾಗೆ ವಿಷಯಕ್ಕೆ ಬರ್ತೇನೆ. ಎಂತ ಗೊತ್ತುಂಟಾ, ನಾನು ಯೋಚನೆ ಮಾಡೋದು, ಈ ನಾವೀಗ ಬಿಗಿನರ್ಸ್ ಅಂತ ಹೇಳಿದರೆ ಯೂಟ್ಯೂ ಯೂಟ್ಯೂಬಲ್ಲಿ ಎಲ್ಲ ಈಗ ಹೊಸಬ್ರಲ್ಲ. ಸೊ ಎಂತ ಅಂತ ಹೇಳಿದರೆ ನಾನು ಯೋಚನೆ ಮಾಡೋದು, ಈ ಬಿಗಿನರ್ಸ್ ಅಂತ ಹೇಳಿದರೆ ನಮ್ಮ ಇದಿದ್ದಾರಲ್ಲ ಎಂತ ಈಗ ಹೊಸದಾಗಿ ಯೂಟ್ಯೂಬ್ ಪ್ರಾರಂಭ ಮಾಡಿದವರು, ನಾನು ಯೋಚನೆ ಮಾಡೋದು ಮೊನ್ನೆ ಕೂಡ ಇದು ಕೆಲವರು ಈಗ ಹೊಸಬ್ರು ತುಂಬ ಜನರ ಇದು ಪರಿಚಯ ಆಯಿತು ನನಗೀಗ. ಒಂದು ಕಡಿಮೆ ಅಂತೇಳಿದರೆ ಒಂದು ನೂರು ಇನ್ನೂರು ಜನರದ್ದು ಪರಿಚಯ ಆಗಿರ್ಬೋದು ಈಗಾಗಲೇ. ಪರಿಚಯ ಆಗಲಿಕ್ಕೆ ಎಂತ ಇಲ್ಲ, ಸಿಲ್ಲಿ ಸಿಲ್ಲಿ ಮ್ಯಾಟ್ರ್. ಈ ನಮ್ಮ ವೀಡಿಯೋ ನೋಡೋದು, ನೋಡಿ ಒಂದು ಮೆಸೇಜ್ ಮಾಡ್ತಾರೆ, ನೀವು ಕನೆಕ್ಟಾಗಿ ನಾನು ಆಗ್ತೇನೆ ಅಂತ. ಆಗಲಿಕ್ಕೆ ಸಿಂಪಲ್ಲು, ಎಂತಿಲ್ಲ. ನಾನು ಯೋಚನೆ ಮಾಡೋದು, ಬಟ್ ಈಗ ಕನೆಕ್ಟಾಗಿ ಅವರ ವೀಡಿಯೋ ಹೋಗಿ ನೋಡಿದರೆ ಕೆಲವರೆಲ್ಲ ತುಂಬ ಒಳ್ಳೊಳ್ಳೆ ವೀಡಿಯೋ ಎಲ್ಲ ಮಾಡಿದವರದ್ದು ಕೂಡ ಎಂಥ ವ್ಯೂಸ ವ್ಯೂಸೇ ಹೋಗಲಿಲ್ಲ, ಅವರಿಗೆಲ್ಲ ತುಂಬ ಬೇಸರ. ಬಟ್ ಅವರು ಇದು ಎಂತ ಅಂತೇಳಿದರೆ ಏನೋ ಒಂದು ಕಡೆ ಅಪ್ಲೋಡ್ ಮಾಡುವಲ್ಲಿಯ ಏನೋ ಒಂದು ಕಡೆ ಪಾಪ ಇದು ತಮ್ನೈಲ್ ಮಾಡುವಲ್ಲಿ ಏನೋ ಒಂದು ಕಡೆ ಮೈನಸ್ ಆಗಿದೆ ಅನ್ನಿಸ್ತದೆ ಅವರದ್ದು. ಸೊ ಅಂಥವರಿಗೆ ಮತ್ತೊಂದು ಅಂತೇಳಿದರೆ ಅದೇ ಈಗ ನಾನು ಹೇಳಿದೆಲ್ಲ ಎಂತ ಅಂತೇಳಿದರೆ, ಈ ಯೂಟ್ಯೂಬಲ್ಲಿ ಇದು ಪ್ರತಿ ಸಲ ಇನ್ನೊಬ್ಬರಿಗೆ ಹೋಗಿ ಕಮೆಂಟ್ ಹಾಕಿ ಪ್ಲೀಸ್ ಸಬ್ಬು ಮಾಡಿ ಕನೆಕ್ಟ್ ಆಗಿ ನಾನು ನಿಮಗೆ ರಿಟರ್ನ್ ಮಾಡ್ತೇನೆ ಅಂತೆಲ್ಲ ಹೇಳಿದರೆ ನನಗೆ ಅನಿಸ್ತದೆ ಸುಮ್ಮನೆ ಟೈಮ್ ವೇಸ್ಟ್. ಒಂದು ನೀ ಒಂದು ವಿಷಯದಲ್ಲಿ ನೋಡಿದರೆ ನಮಗೊಂದು ಒಂದು ವಿಚಾರದಲ್ಲಿ ನೋಡಿದರೆ ಈಗ ಫ್ರೆಂಡ್ಸ್ ಸಿಗ್ಬೋದು ನಮಗೆ. ನನಗೆ ಕೂಡ ಈಗ ಕೆಲವರೆಲ್ಲ ಸಿಕ್ಕಿದರು ಹಾಗೆ, ಅವರೆಲ್ಲ ಲೈವಿಗೆಲ್ಲ ಹೋಗುವಾಗ ತುಂಬ ಖುಷಿ ಆಗ್ತದೆ ಇದು, ಅದು ಓಕೆ. ಬಟ್ ಅವರದ್ದು ಎಂತ ಅಂತೇಳಿದರೆ ವೀಡಿಯೋವೇ ಮಾಡಿರುವುದಿಲ್ಲ. ತುಂಬ ಜನರದ್ದು ನೋಡಿದ್ದೇನೆ, ವೀಡಿಯೋ ಅಂತ ಮಾಡಿರುವುದಿಲ್ಲ. ಒಂದು ಎರಡು ಮೂರು ನಾಲ್ಕು ತಿಂಗಳ ಬ್ಯಾಕ್ ವೀಡಿಯೋ ಮಾಡಿದ್ದು, ಒಂದು ಎರಡು ವಾರ ಮೂರು ವಾರ ಮುಂಚೆ ವೀಡಿಯೋ ಮಾಡಿದ್ದು, ಆಮೇಲೆ ಯಾವಾಗಲಾದರೂ ಒಂದು ವೀಡಿಯೋ ಮಾಡೋದು, ಬರೀ ಸಬ್ಸ್ಕ್ರೈಬೋಸ್ಕರನೇ ಇದು ಬೇರೆಯವರ ಗೊತ್ತಾಯ್ತಲ್ಲ ನಿಮಗೆ, ಒಂದು ಕೊಡಿ ಒಂದು ಕೊಡಿ ಒಂದು ಸಬ್ಬು ಮಾಡಿ ಅಂತೆಲ್ಲ ಕೇಳುವಾಗ ನನಗನ್ನಿಸ್ತದೆ ಇವರಿಗೆ ಬರೀ ಸಬ್ಸ್ಕ್ರೈಬರ್ ಬಂದು ಈಗ ಸಬ್ಸ್ಕ್ರೈಬರು ಒಂದು ಸಾವಿರ ಆಗ್ಬೋದು ಅಂತ ಇಟ್ಟುಕೊಳ್ಳುವ, ಬಟ್ ನಿಮಗೆ ನೀವು ವೀಡಿಯೋನೇ ಹಾಕದಿದ್ದರೆ ನಿಮಗೆ ಅದರಿಂದ ಎಂಥ ಪ್ರಯೋಜನ ಆಗ್ತದೆ ಯೋಚನೆ ಮಾಡಿ. ಸಾರಿ, ಯಾರಿಗಾದರೂ ಬೇಸರ ಆದರೆ ಸಾರಿ ಅಂತೇಳಿದರೆ ನಾನು ನನ್ನ ಇದನ್ನು ಹೇಳಿದ್ದು.
ಅಂತಂದರೆ ಈಗ ಎಲ್ಲಿಯಾದರೂ ನೀವು ವೀಡಿಯೋನೇ ಹಾಕೋದಿಲ್ಲ, ವೀಡಿಯೋನೇ ಹಾಕದಿದ್ದರೆ ನಿಮಗೆ ಬರೀ ಸಬ್ಸ್ಕ್ರೈಬರ್ ಬಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಆದರು ಅಂತ ಇಟ್ಕೊಳ್ಳುವ, ನಿಮ್ಗೆ ವಾಚ್ ಟೈಮ್ ಹೇಗೆ ಬರುತ್ತೆ? ನನಗಂತೂ ಗೊತ್ತಿಲ್ಲ. ಅವು ಯಾಕಂತೇಳಿದರೆ ನಾನು ಒಂದು ಎರಡು ಸಾವಿರದ ಅದು ಕೊರೋನಾ ಬಂದಿತ್ತಲ್ಲ, ನಾನು ಕೂಡ ಆ ಟೈಮಲ್ಲಿ ಇದು ಚಾನೆಲ್ ಇದು ಮಾಡಿದೆ. ಮಾಡಿ ನನಗೆ ಮಾ ಇದು ವೀಡಿಯೋ ಹಾಕಲಿಕ್ಕೆ ವೀಡಿಯೋನೇ ಇರಲಿಲ್ಲ. ಒಂದೆರಡು ವೀಡಿಯೋ ಹಾಕಿದೆ, ನಿಲ್ಲಿಸಿದೆ. ಮತ್ತು ಮತ್ತೊಂದು ವೀಡಿಯೋ ಹಾಕಿದೆ, ಒಂದು ಮದುವೆಯದ್ದು, ಅದು ಮಾತ್ರ ಸಖತ್ತಾಗಿ ಓಡಿತು. ಈಗ ಒಂದು ಎಪ್ಪತ್ತು ಸಾವಿರ ಏನೋ ಓಡಿದೆ. ಅದರಲ್ಲಿ ಒಮ್ಮೆಲೆ ಒಂದು ಮುನ್ನೂರು ಸಬ್ಸ್ಕ್ರೈಬರ್ ಮತ್ತು ವಾಚ್ ಟೈಮ್ ಕೂಡ ಒಂದು ಎರಡು ಸಾವಿರದ ಎಂಟುನೂರೆಲ್ಲ ಆಗಿತ್ತು. ಆಮೇಲೆ ಪುನಃ ಅದನ್ನು ಬಿಟ್ಟೆ. ಈ ಒಂದು ವರ್ಷ ನಡುವೆಯಲ್ಲಿ, ಒಂದು ವರ್ಷ ಎರಡು ವರ್ಷ ಏನೋ ಗ್ಯಾಪ್ ಆಯ್ತಲ್ಲ, ಸೊ ಆ ಟೈಮಲ್ಲಿ ಏನಾಯಿತು ಗೊತ್ತುಂಟಾ, ಇದು ನನಗೆ ವೀಡಿಯೋ ಹಾಕಲಿಕ್ಕೆ ಆಗಲಿಲ್ಲ. ಅದು ಪುನಃ ರೀ ಮುನ್ನೂರ ಅರವತ್ತೈದು ದಿನದ್ದೇ ಕೌಂಟ್ ಬರೋದಲ್ಲ, ಈ ಎರಡು ಸಾವಿರದ ಎಂಟುನೂರು ಎಲ್ಲಿ ಹೋಯ್ತು ಅಂತಲೇ ಗೊತ್ತಿಲ್ಲ. ಹಾಗೆ ಮತ್ತು ನಾನು ಇದಾದೆ ಎಂತ ಅದಕ್ಕೆ ಗೊತ್ತಾಯ್ತಲ್ಲ, ವೀಡಿಯೋ ನಮ್ಮದು ಓಡೋದಿಲ್ಲ ಅಂತ ಹೇಳುವಾಗ ನಮಗೆ ಒಂಥರ ಬೇಜಾರಾಗ್ತದಲ್ಲ, ಹಾಗಾಯಿತು. ಸೊ ಆಮೇಲೆ ಎಂತ ಮಾಡಿದೆ ಗೊತ್ತುಂಟಾ, ಪುನಃ ಮೊನ್ನೆ ಒಂದು ಎರಡು ತಿಂಗಳಿಂದ ಈಚೆ ನಾನೊಂದು ವೀಡಿಯೋ ಮಾಡಿದೆ. ಅದು ಏನೋ ಒಂದು ಏನಾಯಿತು, ಅವರ ಲಕ್ಕೆ ನನ್ನ ಲಕ್ಕೆ ಗೊತ್ತಿಲ್ಲಂತೂ, ಅದೊಂದು ಎರಡು ಮೂರು ವೀಡಿಯೋ ಓಡಿತು. ಅದರಲ್ಲಿ ಒಂದು ವೀಡಿಯೋ ಅದು ಕೂಡ ಎಪ್ಪತ್ತು ಸಾವಿರ ಆಗ್ತಾ ಬಂತು. ಮತ್ತು ಮತ್ತೊಂದು ಎರಡು ವೀಡಿಯೋ ಒಂದು ಹತ್ತು ಸಾವಿರ, ಮತ್ತೊಂದು ಮೂರು ನಾಲ್ಕು ಸಾವಿರ. ಆಮೇಲೆ ಈ ಶಾರ್ಟ್ ಎಲ್ಲ ಒಂದು ಅದೆಲ್ಲ ತುಂಬ, ಈಗ ಮೊನ್ನೆ ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೆ, ಅದು ಒಂದು ಆರೂವರೆ ಸಾವಿರ, ಐದೂವರೆ ಸಾವಿರ, ಮೂರು ಸಾವಿರ, ಒಂದು ಸಾವಿರ, ಹೀಗೆಲ್ಲ ಶಾರ್ಟ್ ವೀಡಿಯೋ ಎಲ್ಲ ಓಡಿತ್ತು ನನಗೆ. ಹಾಗೆ ಸಬ್ಸ್ಕ್ರೈಬರ್ ಕೂಡ ಈಗ ಜಾಸ್ತಿ ಆಯಿತು ಮೊನ್ನೆಯಿಂದ. ನಾನು ಯೋಚನೆ ಮಾಡೋದು ಅದೇ, ನಾನು ನೀವು ಬರೀ ಈ ಸಬ್ ಮಾಡಿ ಬೇಜಾರು ಮಾಡಬೇಡಿ ಯಾರು, ಫ್ರೆಂಡ್ಸ್ ಫ್ರೆಂಡ್ಲಿಯಾಗಿ ಹೇಳೋದು ನಾನು, ಆಯಿತಾ. ಇದು ಎಂತ ಅಂತೇಳಿದರೆ, ಈ ಸಬ್ಬು ಸಬ್ಬು ಮಾಡಿ ಕನೆಕ್ಟಾಗಿ ಗಿಫ್ಟ್ ಕೊಡಿ ಹೀಗೆಲ್ಲ ಕೇಳುವುದಕ್ಕಿಂತಲೂ ಜಸ್ಟ್ ಒಂದು ಹಾಯ್ ಅಂತ ಹಾಕಿ, ವೀಡಿಯೋ ಸೂಪರ್ ಆಗಿದೆ ಅಂತ ಹಾಕಿ. ಯಾರಾದರೂ ನಿಮ್ಮಲ್ಲಿ ಈಗ ಚಾನೆಲ್ ಉಂಟು ಅಂತ ಹೇಗೂ ಅದರಲ್ಲಿ ಗೊತ್ತಾಗ್ತದೆ. ಯಾಕಂತೇಳಿದರೆ ಅದರಲ್ಲಿ ನಿಮ್ಮ ಹೆಸರು ಇರ್ತದೆ, ಅಥವಾ ಒಂದು ಅದರಲ್ಲಿ ಮೆಸೇಜ್ ಮಾಡುವಾಗ ಅದರಲ್ಲಿ ಒಂದು ನಮ್ಮ ಚಾನೆಲ್ನ ಹೆಸರು ಬರ್ತದೆ. ಈಗ ನಾನೇ ಒಂದು ಮೆಸೇಜ್ ಮಾಡಿದರೆ ನನ್ನದೇ ಬರ್ತದಲ್ಲ, ಐಸ್ ವರ್ಲ್ಡ್ Puttur ಅಂತ ನಮ್ಮ ಚಾನೆಲ್ನ ಹೆಸರು ಬರ್ತದೆ. ಆಗ ಏನೋ ಚಾನೆಲ್ ಇರ್ಬೋದಂತ ಇನ್ನೊಬ್ಬರು ಅದನ್ನು ಜಸ್ಟ್ ಸರ್ಚ್ ಮಾಡಲಿಕ್ಕೂ ಸಾಕು, ನಮಗೆ ಯಾಕೆ ಯೂಟ್ಯೂಬ್ ಇದು ಸಬ್ಸ್ಕ್ರೈಬರ್ ಆಗಲ್ಲ ಅಲ್ವಾ? ಸೊ ಹಾಗೆ ನಾನು ಹೇಳೋದಿಷ್ಟೇ. ಈಗ ಹಾಂ ಕನೆಕ್ಟ್ ಆಗಿ ಅಂತ ಹೇಳುವಾಗ ಏನಾಗ್ತದೆ ಗೊತ್ತುಂಟಾ, ಅದು ಈ ಎಂತ ನನಗೆ ಆಗ್ತದೆ, ಅವರು ಪಕ್ಕಾ ನಮ್ಮ ವೀಡಿಯೋವನ್ನು ನೋಡಲ್ಲ.
ಅಕಸ್ಮಾತ್ ನೋಡಿದರು ಕೆಲವರು ಈಗ ನೋಡ್ಬೋದು, ಕೆಲವರು ಗೊತ್ತಿದ್ದವರಿಗೆ ನೋಡ್ಬೋದು, ಒಂದೆರಡು ಮೂರು ವೀಡಿಯೋ ಎಲ್ಲ ಫುಲ್ಲು ನೋಡಿ ಸಬ್ಸ್ಕ್ರೈಬರ್ ಆಗಿ ಅದೆಲ್ಲ ನೋಡಿ ಆದಮೇಲೆ ಒಂದೆರಡು ಮೆಸೇಜ್ ಮಾಡಿ ಎಲ್ಲ ಸಬ್ಸ್ಕ್ರೈಬರ್ ಆಗ್ಬೋದು ಅಂತೇಳಿ ಸ್ವಲ್ಪ ತಾಳ್ಮೆ ಇದ್ದವರು. ತಾಳ್ಮೆ ಇಲ್ಲದವರು ಎಂತ ಮಾಡ್ತಾರೆ, ಒಂದೆರಡು ಶಾರ್ಟ್ ವೀಡಿಯೋ ನೋಡಿ ಅಥವಾ ಈ ವಿಡಿಯೋನೇ ಒಂದು ಸ್ಕಿಪ್ ಸ್ಕಿಪ್ ಮಾಡಿ ಎಲ್ಲ ನೋಡಿ ಸಬ್ಸ್ಕ್ರೈಬರ್ ಮಾಡ್ತಾರೆ. ಮಾಡಿ ಆದಮೇಲೆ ಏನಾಗ್ತದೆ ಗೊತ್ತುಂಟ, ಮತ್ತೆ ಮರುದಿವಸ ನೋಡುವಾಗ ಇವತ್ತು ಒಂದು ಈಗೊಂದು ಐನೂರ ಹತ್ತು ಇದ್ದದ್ದು ಪುನಃ ಅವರು ಮಾಡಿ ಸಬ್ಸ್ಕ್ರೈಬರ್ ಹೋಗಿರ್ತದೆ ನನ್ನ ಲೆಕ್ಕದಲ್ಲಿ. ಯಾಕಂತೇಳಿದರೆ ನನಗೆ ಕೂಡ ಈಗ ತುಂಬ ಆಯಿತು ಹಾಗೆ. ಒಂದು ಒಮ್ಮೆ ಒಮ್ಮೆಲೆ ಒಂದು ಎರಡು ಮೂರೆಲ್ಲ ಜಾಸ್ತಿ ಇರ್ತದೆ, ಮತ್ತೆ ಪುನಃ ಎರಡು ಮೂರು ದಿವಸ ಕಳೆದು ನೋಡುವಾಗ ಇರುವುದೇ ಇಲ್ಲ, ಕಡಿಮೆ ಆಗಿರ್ತದೆ. ಹಾಗೆ ನನ್ನ ಲೆಕ್ಕದಲ್ಲಿ ವೀಡಿಯೋ ಹಾಕಿ, ತುಂಬ ವೀಡಿಯೋ ಹಾಕಿ, ಒಟ್ರಾಸಿ ವೀಡಿಯೋ ಎಲ್ಲ ಹಾಕಿ, ಮತ್ತು ಒಳ್ಳೊಳ್ಳೆ ವೀಡಿಯೋವೇ ಈಗಲೇ ನೀವು ದೊಡ್ಡ ಖರ್ಚು ಮಾಡಿಕೊಂಡು ಹಾಗೆ ಹೀಗೆಲ್ಲ ವೀಡಿಯೋ ಮಾಡಲಿಕ್ಕೆಲ್ಲ ಹೋಗಬೇಡಿ. ಯಾಕಂತೇಳಿದರೆ ಪಕ್ಕಾ ನಮಗೆ ಒಳ್ಳೊಳ್ಳೆ ವೀಡಿಯೋ ಮಾಡುವವರೆಲ್ಲ ಇದ್ದಾರೆ. ಈಗಾಗಲೇ ಕೆಲವರದ್ದು ಚಾನಲ್ ಹೆಸರು ಈಗ ಹೇಳುವುದಿಲ್ಲ ನಾನು, ಇನ್ನೊಂದು ಸಲ ಹೇಳ್ತೇನೆ. ಒಳ್ಳೊಳ್ಳೆ ಚಾನಲೆಲ್ಲ ಉಂಟು. ಸೊ ಅವರೆಲ್ಲ ಎಂತ ಗೊತ್ತುಂಟ, ಈ ಇದನ್ನೆಲ್ಲ ಒಳ್ಳೊಳ್ಳೆ ಅಡಿಗೆ ಚಾನಲೆಲ್ಲ ವೀಡಿಯೋ ಎಲ್ಲ ಮಾಡಿದ್ದಾರೆ, ಬಟ್ ಅವರದ್ದು ವೀಡಿಯೋವೇ ಓಡ್ ಓಡಿಯೇ ಇಲ್ಲ ಇನ್ನೂ ಕೂಡ. ಒಂದು ನೂರು ಇನ್ನೂರು ಜಾಸ್ತಿ ಅಂತೇಳಿದರೆ ಒಂದು ಮುನ್ನೂರು. ಅವರಿಗೆಲ್ಲ ಎಷ್ಟು ತುಂಬ ಬೇಸರ ಆಗ್ಬೋದು. ಬಟ್ ಅವರೆಲ್ಲ ಈಗ ವೀಡಿಯೋ ಮಾಡಿದ್ದಾರೆ, ಬಟ್ ಈ ಕೆಲವೊಂದು ಕನೆಕ್ಟಾಗಿ ಅಂತೇಳಿದರೆ ಮೆಸೇಜ್ ಮಾಡೋದಕ್ಕಿಂತ, ಮೆಸೇಜ್ ಮಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಒಂದು ನಿಮ್ಮಷ್ಟಕ್ಕೆ ನೀವು ವೀಡಿಯೋ ಮಾಡೋದು ಮಾಡಿ ಹಾಕೋದ್ರಲ್ಲಿ ನಿಮಗೆ ಸಬ್ಸ್ಕ್ರೈಬರ್ ಮತ್ತು ವಾಚ್ ಟೈಮ್ ಕಂಪ್ಲೀಟ್ ಆಗ್ಬೋದಂತ ನನಗೆ ಅನಿಸ್ತದೆ. ಸುಸ್ತಾಯಿತು ಅಲ್ಲಿಗೆ ಹೋಗಿ ಬಂದದಲ್ಲ ಹಾಗೆ. ಓಕೆ, ಬಾಯ್. ಇನ್ನೊಂದು ಒಳ್ಳೆಯ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ take care, bye bye, see.